ಸರ್ ಸೈಡ್ ಬನ್ನಿ ಸರ್.
ಹಿಂದೆ ಬರೋಣ ಸರ್, ಬಿಡಿ ಸರ್, ಹಿಂದೆ ಬಿಡಿ ಸರ್.
ಏಕೆ ಸರ್?
ಸರ್ ಮೀನ್ಸು ಸರ್, ಅದು ಹಿಡ್ಕೊಳ್ಳಿ ಸರ್. ಸರ್ ಒಂದು ಮೀನು ತಗೊಳ್ಳಿ ಸರ್, ಹಿಡ್ಕೊಳ್ಳಿ ಸರ್.
ನೂರು ನೂರು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ನಮ್ಮ ಸೈಜು ಎಲ್ಲ ಮೀನೆಲ್ಲ ಈ ಮೀನೆಲ್ಲ
ಮಾಡ್ಬೋದು ಇಕಾಲಜಿ ಅದು ನದಿ ಹೇಗಿರಬೇಕು, ಅದು ಹ್ಯಾಬಿಟೇಟ್ ಟೈಪ್ಸ್ ಹೆಂಗಿರಬೇಕು, ಅದಕ್ಕೆ ಆಲ್ ಎಂಡಮಿಕ್ ಸ್ಪೀಷೀಸ್ ನಾವು ನೋಡ್ತಾ ಇರ್ತೀವಿ ಕಾವೇರಿ ಬೇಸಿನ್ ಕನ್ಸರ್ವೇಷನ್.
ಸರ್ ಸರ್ ಮೊಬೈಲ್.
ಯಾಕಂದ್ರೆ for the for the future generation and ಸ್ಥಳೀಯ ಜಾತಿಗಳು.
ಸರ್ ಈ ಕಡೆ ಡಿಕೆ ಸರ್, ಡಿಕೆ ಸರ್ ಈ ಕಡೆ.
ಇದು ಮೇಕೆದಾಟು ಕೆಳಗಡೆ ಈ ಮೀನಿಲ್ಲ. ಅದಾದ
ಮೀನುಗಾರಿಕೆ ಇಲಾಖೆಯ ಸಚಿವರಾದಂತಹ ಶ್ರೀ ಮಂಕಾಳ ವೈದ್ಯರವರಿದ್ದಾರೆ, ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನ್ಯ ನಗರಾಭಿವೃದ್ಧಿ ಸಚಿವರು ಶ್ರೀ ಬೈರತಿ ಸುರೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ರೈತ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ.
ಇಲಾಖೆಯ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಮೀನಿನ ಇಲಾಖೆಗೆ ಒಂದು ಹೊಸ ರೂಪವನ್ನು ಕೊಡ್ತಾ ಇರತಕ್ಕಂಥ ಮಳಕಾಳು ವೈದ್ಯರವರು.
ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀನು.
ಧನ್ಯವಾದಗಳು. ವಿಶ್ವ ಮೀನುಗಾರಿಕೆಯ ದಿನಾಚರಣೆಯ ಅಂಗವಾಗಿ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತೊಂದು.
ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದು ಮೀಟಿಂಗ್ ಇದೆ, ಕೋರ್ಟ್ ಕೇಸ್ ವಿಚಾರ. ಅದಕ್ಕೆ ನಾನು ಹೋಗ್ಬೇಕು, ಎಲ್ಲ ಕಾಯ್ತಾ ಇದ್ದಾರೆ. ಸೊ ಉದ್ಘಾಟನೆ ಮಾಡಿಬಿಟ್ಟು ಮುಖ್ಯಮಂತ್ರಿಗಳ ಅನುಮತಿ ತೆಗೆದುಕೊಂಡು ಆ, ಹೊರಡ್ತಾ ಇದ್ದೀನಿ. ಮಂತ್ರಿಗಳಿಗೆ ಹೇಳಿದ್ದೆ. ಬಹಳ ಸಂತೋಷ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಯೋಗಿಯ ನೋಡಲ್ಲಿ, ಓಹೋ ಓಹೋ, ಹಲವನ್ನು ಬಯಸದಿ.
ಸಮೃದ್ಧ ಜಲ ಸಂಪತ್ತಿನ ಸಂಕೇತವಾದ ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಗೆ ಬಿಡುವ ಮೂಲಕ ಮತ್ಸ್ಯ ಮೇಳದ ಹೊಸ ಪಯಣಕ್ಕೆ ಎಂಥ ವೈಶಿಷ್ಟ್ಯವಾದಂಥ ಉದ್ಘಾಟನೆ ಅಲ್ಲ ನಮ್ಮ ಮತ್ಸ್ಯ ಮೇಳಕ್ಕೆ. ಸಾಂಕೇತಿಕವಾಗಿ ಜಲ ಸಂಪತ್ತಿನ ಸಂಕೇತ ಅಂದ್ರೆ ಅದು ಮೀನು. ಜೀವಂತ ಅಲಂಕಾರಿಕ ಮೀನುಗಳನ್ನ ಈ ಫಿಶ್ ಬೌಲ್ಸ್ಗೆ ಬಿಡುವುದರ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯಾತಿ ಗಣ್ಯರು ಮತ್ಸ್ಯ
ನೀರು ಬರ್ಬೇಕಾದ್ರೆ ವಿದ್ಯುತ್ ಶಕ್ತಿಯನ್ನ ಮೋಟರ್ ಆನ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸಣ್ಣ ಸಣ್ಣ ಕೆರೆಗಳನ್ನ ಸುಸ ಈ ಮೀನುಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಪ್ರೋತ್ಸಾಹಿಗಳೇ, ಬಂಧು ಭಗಿನಿಯರೇ, ಮೀನು ಎಂದರೆ ಒಂದು ಲಕ್ಷ್ಮಿ. ನಾವೆಲ್ಲ ರೈತರು ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಹಣನೂ ಕೊಡ್ತಾ ಇದ್ದೀರಿ. ಆದ್ರಿಂದ ಇವತ್ತು ನಿಮ್ಮೆಲ್ಲರೂ ಕೂಡ ಈ ನೀರಿನ ಈ ಮೀನುಗಾರಿಕೆ ದಿನ ವಿಶ್ವ ಮೀನು ಶ್ರೀಮತಿ ಮಾಲಾ ನಾರಾಯಣರಾವ್ರವರೇ, ನಮ್ಮ ಅಧ್ಯಕ್ಷರು ಶ್ಯಾಮಲಾ ಇಕ್ಬಾಲ್ ರವರೇ, ದಿನೇಶ್ ಕುಮಾರ್ ಅವರೇ, ವೇದಿಕೆ ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ಮಿಕ್ಕಿದ್ದು ವಿಚಾರ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೀನುಗಾರಿಕೆ ಸಚಿವರು ಮಾಡ್ತಾ ಇದ್ದಾರೆ. ಮಿಕ್ಕಿದೆಲ್ಲ ನಿಮ್ಮ ಆತ್ಮಬಲ, ಆತ್ಮವಿಶ್ವಾಸದಿಂದ ಈ ಮೀನುಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ. ಮೀನು ಹಿಡಿಯೋದು ಬೇರೆ,
ಸೃಷ್ಟಿ ನಿಯಮದೊಳಗವನೇ ಭೂಮಿಡಿ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹೇಡಿಕಾಯಿಯನ್ನು ಕೂಡ ಕೊಟ್ಟು ನಿಮ್ಮ ಪ್ರದರ್ಶನಗಾರರು ತೋರಿಸ್ತಾ ಇದ್ರು. ನಾನು ಅವ್ರಿಗೆ ನಮ್ಮ ಮಷೀರ್ ಫಿಶ್ ತೋರಿಸ್ದೆ. ನಮ್ಮ ಸಂಗಮದಲ್ಲಿ
ಹಾಡಲಿ ಕತ್ತುಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುವ ಕನವ ಬಿಡುವ.
ಏನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಅಂತ ತಾಳ್ಮೆಯ ವೃತ್ತಿಯನ್ನ ಇಟ್ಕೊಂಡು ಬಂದಿದ್ದೀರಿ, ಶ್ರಮಜೀವಿಗಳಿದೆ. ಒಂದು ಮಾತ್ರ ಹೇಳಲಿಕ್ಕೆ.
ನೋಟ ಪುಸ್ತಕವನ್ನ ಬಿಡುಗಡೆ ಮಾಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮೀನುಗಾರಿಕಾ ಸಚಿವರು, ಸನ್ಮಾನ್ಯ ನಗರ ಅಭಿವೃದ್ಧಿ ಸಚಿವರು ಹಾಗೂ ಗಣ್ಯರಲ್ಲಿ ಪ್ರಾರ್ಥಿಸ್ತೇನೆ. ರೈತರ ಕೈಪಿಡಿ ಮೀನುಗಾರಿಕಾ ರೈತರಿಗೆ, ಕೃಷಿಕರಿಗೆ ಬೇಕಾದಂತಹ ಎಲ್ಲ ಮಾಹಿತಿಗಳು ಸಹ ಹೊಂದಿರುವಂತಹ ಪುಸ್ತಕ ಅದು ರೈತರ ಕೈಪಿಡಿ. ಕರ್ನಾಟಕ ಮತ್ಸ್ಯ ಮೇಳದಲ್ಲಿ ಇಂದು ಲೋಕಾರ್ಪಣೆಗೊಳ್ತಾ ಇದೆ.
ಇಲಾಖೆಯ ಅಂಶ ಅಂಕಿ ಅಂಶಗಳ ಪಕ್ಷಿ ನೋಟ. ಅದು ಮತ್ಸ್ಯಧಾಮ ಯಾತ್ರಾ ಎನ್ನುವಂಥ ಪುಸ್ತಕ ಕೂಡ ಇಂದು ಮತ್ಸ್ಯಮೇಳ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಒಂದು ಜೋರಾದ ರವರು ಸಹ ದಯಮಾಡಿ ವೇದಿಕೆ ಮೇಲೆ ಬಂದು ಈ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಒಳನಾಡು ಭಾಗದಲ್ಲಿ ಮೀನುಗಾರ ಯಾಸೀನ್ ಅಬ್ದುಲ್ ಅವರಿಗೆ ಪ್ರಶಸ್ತಿ, ಶ್ರೀಮತಿ ಬಿ ಸಿ ಸುಶೀಲಮ್ಮ ಅವರಿಗೆ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಹಾಗೂ ಕರಾವಳಿ ಮೀನುಗಾರರು ಸಹ ದಯಮಾಡಿ ವೇದಿಕೆ ಮೇಲೆ ಬಂದು ನಾನು ಹೆಸರು ಹೇಳ್ತಾ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಈಗ ಶ್ರೀಮತಿ ಬಿ ಸಿ ಸುಶೀಲಮ್ಮರವರಿಗೆ ವೇದಿಕೆ ಮೇಲೆ ಪ್ರಶಸ್ತಿ. ಕಂಗ್ರ್ಯಾಚುಲೇಷನ್ಸ್. ಈಗ ಡೆರಿಕ್ ವಿಲಿಯಂ ಕ್ರಾಸ್ತಾ ಕರಾವಳಿ ಭಾಗದಿಂದ ಅವರಿಗೆ ಅವರು ಮುಂದೆ ವೇದಿಕೆ ಮೇಲೆ ಬರಬೇಕು, ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ಶ್ರೀ ಶಶಿಧರ್ ಹೆಗಡೆ ಕೋಣೆ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಇದಾದ ಮೇಲೆ ನಮ್ಮ ಮೀನುಗಾರಿಕಾ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್ ದಯಮಾಡಿ ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ನಾವೆಲ್ಲರೂ ಕಾಯ್ತಿರುವಂಥ ಸಮಯ ಬಂದಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಹಾಗಾಗಿ ಎಲ್ಲರೂ ಸಹ ಶಾಂತಚಿತ್ತರಾಗಿ ಕುಳಿತು ಕಾರ್ಯಕ್ರಮವನ್ನ ವೀಕ್ಷಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಶ್ರೀಧರ್ ಹೆಗಡೆರವರಿಗೆ ಈಗ ಪ್ರಶಸ್ತಿ ಹಾಗೂ ಶ್ರೀ ರಮೇಶ್ ರವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಸಹ ದಯಮಾಡಿ ಕುಳಿತುಕೋಬೇಕಾಗಿ ಮೇಲೆ ಬರಬೇಕು. ಹಾಗೆ ಮೀನುಗಾರಿಕಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೆಲಸವನ್ನ ಮಾಡ್ತಾ ಇರುವಂತಹ ಸಹಕಾರ ಸಂಘಗಳು ಹೆಸರು ಹೇಳ್ತಾ ಹೋಗ್ತೇನೆ. ಬೇಗ ದಯಮಾಡಿ ವೇದಿಕೆ ಮೇಲೆ ಬಂದು ಪ್ರಶಸ್ತಿ. ಶ್ರೀ ವಾಣಿ ವಿಲಾಸ ಮೀನುಗಾರರ ಸಹಕಾರ ಸಂಘ ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೇನೆ. ಬೇಗ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ಕೈಪುಂಜಾಲು ಮೀನುಗಾರರ ಪ್ರಾಥಮಿಕ ವಿವಿಧೋದ್ದೇಶ ಸಹಕಾರ ಸಂಘ ಯಾರೆಲ್ಲ ಇದ್ದೀರಿ ದಯಮಾಡಿ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು. ವಿವಿಧೋದ್ದೇಶ ಸಹಕಾರ ಸಂಘ, ಪರಿಶಿಷ್ಟ ಜಾತಿ ಮೀನುಗಾರರ ಸಹಕಾರ ಸಂಘ, ಮಂಗಳೂರು ಯಾಂತ್ರಿಕ ಮೀನುಗಾರ ಮೀನುಗಾರಿಕಾ ಸಂಘಗಳು ಅಪ್ರತಿಮವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಹಾಗಾಗಿ ಅವರನ್ನ ಗುರುತಿಸಿ ಆ ಸಂಘ ಸಂಸ್ಥೆಗಳಿಗೆ ಇಂದು ವೇದಿಕೆ ಮೇಲೆ ಸನ್ಮಾನ. ಜೋರಾದ ಚಪ್ಪಾಳೆ ಬರಲಿ ಎಲ್ಲರಿಗೂ ಸಹ. ಧನ್ಯವಾದಗಳು. ಎಲ್ಲ ಸಂಘ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್, ನಾನು ಹೇಳಿದ ಹೆಸರುಗಳ ಸಂಘ ಸಂಸ್ಥೆಗಳ ರೆಪ್ರೆಸೆಂಟೇಟಿವ್ಸ್ ದಯಮಾಡಿ ಈ ಪ್ರಶಸ್ತಿಯನ್ನ ವೇದಿಕೆ ಮೇಲೆ ಸ್ವೀಕರಿಸಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಪ್ರಶಸ್ತಿಯನ್ನ ನೀಡಿ. ಧನ್ಯವಾದಗಳು. ಇದರೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಗ್ತಾ ಇದೆ. ಮೀನುಗಾರಿಕೆ ಅಪರ ನೀಡಿದಂಥ ನಮ್ಮೆಲ್ಲರ ಒಂದು ಶಕ್ತಿ, ಒಂದು ಗೈಡಿಂಗ್ ಫೋರ್ಸ್ ಅಂದ್ರೆ ಅದು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು. ಶ್ರೀಯುತರಿಗೆ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾನ್ಯ ನಗರಾಭಿವೃದ್ಧಿ ಸಚಿವರಾದಂಥ.